ದೂರದರ್ಶನ Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ದಿನ ಭಾಳ ವಿಶೇಷವಾದ ದಿನ, ನಮ್ಮೆಲ್ಲರಿಗೂ ಸಂತಸದ ದಿನ, ಹಬ್ಬ. ಹಬ್ಬ ಅಂದರೆ ಸಂತಸ, ಸಡಗರ, ಸಂಭ್ರಮ ಎಲ್ಲವೂ ನಮ್ಮಲ್ಲಿ ಇವತ್ತಿನ ಒಂದು ವಿಶೇಷತೆ. ಇವತ್ತಿನ ಈ ಸಂಚಿಕೆಗೆ ಹಾಡೋದಕ್ಕೆ ಅಂತಲೇ ಹುಟ್ಟಿರುವಂಥ ಅದ್ಭುತವಾದ ಗಾಯಕಿ, ನಾಡಿನ ದೇಶದ ಹೆಸರಾಂತ ಗಾಯಕಿ ಸಿಂಚನ್ ದೀಕ್ಷಿತ್ರವರು ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಸಿಂಚನ್ ಅವರೇ, ಮೊದಲಿಗೆ ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು.
ಸರ್, ನಿಮಗೂ ಹಾಗೂ ದೂರದರ್ಶನ ಎಲ್ಲ ವೀಕ್ಷಕರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಕಹಿ ನೆನಪು ಮರೆತು ಹೊಸ ವರ್ಷದ ಒಂದು ಉತ್ಸಾಹ ಅಂತ ನೀವು ಮಾತಾಡ್ತಾ ಇದ್ರಿ. ನನಗೆ ಗಾನಗರಡಿಯೇ ಉತ್ಸಾಹ. ತುಂಬ ಖುಷಿ ಆಗ್ತಾ ಇದೆ ನಾನು ಇಲ್ಲಿ ಬಂದು ಹಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀರಾ. Thank you once again sir.
ನಾನು ಕಲಾವಿದರಿಗೂ ಕೂಡ ಅವ್ರಿಗೂ ಹಬ್ಬದ ಶುಭಾಶಯಗಳು ಹೇಳಿ ಅವ್ರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ. ಹರೀಶ್ರವ್ರಿಗೆ, ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಸಂದೀಪ್ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಬ್ಬದ ವಿಶೇಷವಾಗಿ ಯಾವ ಹಾಡನ್ನು ಹಾಡ್ತಿದ್ದೀರಿ ನಮಗೋಸ್ಕರ?
ಸರ್, ನನಗೆ ಒಂದು ಹಾಡನ್ನು ನೀವು ತೇರ್ ತುಂಬ ತೇರುಗಳು ನಡೆಯುತ್ತೆ ಈ ಟೈಮಲ್ಲಿ. ಈಗ ಕೆಂಪಮ್ಮನ ತೇರು, ಸಾಕಷ್ಟು ತೇರುಗಳು ಮಹದೇಶ್ವರ ನಡೆಯುತ್ತೆ.
ಹೌದು ಹೌದು, ಹಾಂ, ಮಹದೇಶ ತೇರುಗಳು, ಜಾತ್ರೆಗಳು ನಡೆಯುತ್ತೆ. ಹೌದು
ಸೊ ನೀವೊಂದು ತೇರಿನ ಹಾಡು ನನಗೆ ಹಾಡು ತೋರಿಸ್ತೀನಿ ಅಂತ ಹೇಳಿದ್ರಿ. ಒಂದು ಅಂದರೆ ನೀವು ಹೇಳಿದ್ರಿ ಒಂದು ತುಂಬ ಅತ್ಯದ್ಭುತ ಹಾಡಿದೆ ಅಂತ, ಅಣ್ಣ ತಂಗಿ ತೇರು ನೋಡ್ಕೊಂಡು ಬರುವಂಥ ಹಾಡು.
ಹೌದು ಹೌದು ಹೌದು. ಅಣ್ಣ ತಂಗಿ ಇಬ್ಬರು ತೇರು ನೋಡ್ಕೊಂಡು.
ನಾನು ತುಂಬ ಹಿಂದೆ ನಿಮ್ಮ ಜೊತೆ ಜಾತ್ರೆಗೆ ಹೋಗೋಣ ಒಂದು ಹಾಡು ಹಾಡಿದ್ದೆ. ಸೊ ಅದು ತೇರ್ ಬಗ್ಗೆ ಒಂದು ಹಾಡನ್ನು ನೀವು ಹೇಳಿದ್ರಿ.
ಹಾಂ, ಕರೆಕ್ಟ್.
ಸೊ ಅದು ನಾನು ಕೇಳೋ ಆಸೆ, ಅಣ್ಣ ತಂಗಿ ಹಾಡು.
ಹಾಂ ಹಾಂ, ಅಣ್ಣ ತಂಗಿ ಇಬ್ಬರು ಹಾಡ್ದು. ಈಗ ನೀವು ನನ್ನ ತಂಗಿ.
ಯಾಕಂದರೆ ಅಣ್ಣನ ನಾವು ತವ್ರ ಮನೆಗೆ, ನನ್ನ ಅಡ್ವಾಂಟೇಜ್ ಏನು ಗೊತ್ತಾ ಸರ್, ನನಗೆ ಚಾಂದ್ರಮಾನ ಉಗಾದಿ ನನ್ನ ತವ್ರ ಮನೇಲಿ, ಸೌರಮಾನ ಉಗಾದಿ ನನ್ನ ಗಂಡನ ಮನೇಲಿ.
ಹ್ಞೂ ಹ್ಞೂ
ನಾವು ಮಂಗಳೂರು ಕಡೆ, ಪುತ್ತೂರು ಕಡೆ ಮದುವೆ ಆಗಿದೆ.
ಓಹೋ, ಹಾಂ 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 ಹಾಂ, ಹ್ಞೂ
ಸೊ ಹಾಗಾಗಿ ನಾನು ತವ್ರ ಮನೆಗೆ ಬಂದೇ ಬರ್ತೀನಿ ಉಗಾದಿಗೆ, ಯಾಕಂದರೆ ಆ ಕಡೆ ಇಲ್ಲ. ಸೊ ಎರಡೂ ಕಡೆ ಹೋಳಿಗೆ ಊಟ ಗ್ಯಾರಂಟಿ, ಎರಡೂ ಕಡೆ ಮಾವಿನಕಾಯಿ ಗ್ಯಾರಂಟಿ.
ಹ್ಞೂ ಅದೃಷ್ಟ ಮಾಡಿದ್ರಿ.
ಸೊ ನನ್ನ ತಮ್ಮ ಅಮೇರಿಕಾಲಿದ್ದಾನೆ, ಬಟ್ ಉಗಾದಿ ಟೈಮಲ್ಲಿ ನಾವು we plan in such a way ಒಟ್ಟಿಗೆ ಊಟ ಮಾಡಿ, ವಿಡಿಯೋ ಕಾಲಲ್ಲಿ ಊಟ ಮಾಡಿ.
ಹ್ಞೂ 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 ಹ್ಞೂ
ಸೊ ನಾವು ಹಬ್ಬನ ಮಾತ್ರ ನಾವು ಒಟ್ಟಿಗೆ ಆಚರಣೆನೇ ಮಾಡ್ತೀವಿ.
ಶಭಾಷ್
ಸೊ ಅದನ್ನೊಂದಿಗೆ ಟೆಕ್ನಾಲಜಿದು ಉಪಯೋಗಿಸ್ಕೋತಾ ಇದ್ದೀವಿ.
ಅಲ್ವಾ?
ಸೊ ಅದಕ್ಕೆ ಅಣ್ಣ ತಂಗಿದೊಂದು ಹಾಡು ಹಾಡೋಣ ಸರ್. ನನ್ನ ಕಡೆಯಿಂದ ನನ್ನ ಫ್ಯಾಮ್ಲಿಗೆ ಡೆಡಿಕೇಶನ್ ಇದು.
ಖಂಡಿತ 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 ಹಾಡು.
ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ, ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ.
ಅಣ್ಣ ತೀರ ನೋಡು,
ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ,
ಕದಲಿಯ
ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ. ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ, ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು.
ತಂಗಿ ಹೂವ ನೋಡೆ. ಮುತ್ತಿನ ತೇರಲಿ ಹತ್ತಾರೋ ಶರಣಾರೋ,
ಶರಣಾರೋ
ಮುತ್ತಿನ ತೇರಲಿ ಹತ್ತಾರೋ ಶರಣಾರೋ, ಅತ್ತಾಯಿತೆಲ್ಲ ನೆರೆದಾರೋ ತಂಗಿ ಹೂವ ನೋಡೆ,
ಶರಣಾರೋ, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ. ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ, ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು.
ತಂಗಿ ಹೂವ ನೋಡೆ. ಮುತ್ತಿನ ತೇರಲಿ ಹತ್ತಾರೋ ಶರಣಾರೋ, ಅತ್ತಾಯಿತೆಲ್ಲ ದೇವಾರೋ ತಂಗಿ ಹೂವ ನೋಡೆ,
ಶರಣಾರೋ, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು.
ತಂಗಿ ಹೂವ ನೋಡೆ. ಅತ್ತಾಯಿತೆಲ್ಲ ದೇವಾರೋ ನೆರೆದಾರೋ ನೆರೆದಾರೋ, ನೀನೊಪ್ಪಿದ ಕಾರಯ್ಯ ಬಿಲ್ಲಯ್ಯ ತಂಗಿ ಹೂವ ನೋಡೆ,
ನೆರೆದಾರೋ ನೆರೆದಾರೋ, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ. ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ,
ಕದಲಿಯ
ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು.
ತಂಗಿ ಹೂವ ನೋಡೆ.
ಗುಡುಗುಡು ಗುಡುಗಿತು ನಡುಬಾಣ ಮಿಂಚೀತೋ, ಗುಡುಗುಡು ಗುಡುಗಿತು ನಡುಬಾಣ ಮಿಂಚೀತೋ, ನಡುಮಲೆಯಲ್ಲಿ ಮಳೆಯಾಯ್ತು ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ, ನಡುಮಲೆಯಲ್ಲಿ ಮಳೆಯಾಯ್ತು ಮಾದೇವ, ತೇರಿಗೆ ಮುತ್ತಿನ ಹನಿ ಬಿತ್ತು ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು,
ತಂಗಿ ಹೂವ ನೋಡೆ, ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ, ಗೊಂಬೆ ತೆರಿನ ಮೇಲೆ ಗಜನಿಂಬೆ ತಂಗಿ ಹೂವ ನೋಡೆ,
ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು, ಅಣ್ಣ ತೀರ ನೋಡು.
ತಂಗಿ ಹೂವ ನೋಡೆ, ತಂಗಿ ಹೂವ ನೋಡೆ, ತಂಗಿ ಹೂವ ನೋಡೆ, ತಂಗಿ ಹೂವ ನೋಡೆ, ತಂಗಿ ಹೂವ ನೋಡೆ. ಈ ಹಾಡಲ್ಲಿ ಭಾಳ ವಿಶೇಷ ಏನಂದರೆ, ತಂಗಿ ಹೂವ ನೋಡೆ ಅಣ್ಣ ಕಾಯ ನೋಡು. ಅಣ್ಣ ತಂಗಿ ಎಷ್ಟು ಚೆನ್ನಾಗಿ ಆ ಜಾತ್ರೆನ ಎಂಜಾಯ್ ಮಾಡ್ತಿದಾರಲ್ಲ.
ಹೌದು,
ನಾವು ಎಷ್ಟು ಸರಿ ಹಾಡಿದ್ರು ಅದಕ್ಕೇನು ಅಂಥದ್ದೇನಿಲ್ಲ, ಹಾಡ್ತಾ ಇರ್ಬೋದಲ್ಲ
ಅದೇ ಸಾಹಿತ್ಯನೂ ಹಾಗೆ ಸರ್, ಒಂದೊಂದೊಂದೊಂದೊಂದೊಂದು ಹಾಡ್ತಾರೆ. ಪ್ರತಿ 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 ಇದರಲ್ಲೂ ನೀವು ದೇವ್ರ ಬಗ್ಗೆ ಹಾಡ್ತಾ ಇದ್ದೀರಿ, ಪ್ರಕೃತಿ ಬಗ್ಗೆ ಹಾಡ್ತಾ ಇದ್ದೀರಿ. ಎಷ್ಟು ಚಂದ ಅಣ್ಣನ ಕಣ್ಣ ದೃಷ್ಟಿಯಿಂದ ತಂಗಿ ನೋಡ್ತಾ ಇರೋ ಥರ ಇದೆ ಇದು ಆ್ಯಕ್ಚುಲಿ.
ಅಲ್ವಾ.
ಹೌದು.
ಇನ್ನೊಂದು ಈಗ ಈ ಸಾಲಲ್ಲಿ ಇನ್ನೊಂದು ಸಾಲು ಸೇರ್ಕೊಳ್ಳುತ್ತಲ್ಲ, ಗುಡುಗೂಡು ಗುಡುಗಿತ್ತು ನಡುಬಾಣ ಮಿಂಚೀತೋ, ನಡುಮಲೆಯಲ್ಲಿ ಮಳೆಯಾಯ್ತು ತಂಗಿ ಹೂವ ನೋಡೆ.
ಹ್ಞೂ, ಮಿಂಚೀತು. ಹೌದು.
ಅದ್ರ ಜೊತೆಗೆ ಮುತ್ತಿನ ತೇರಿಗೆ ಹನಿ ಬಿತ್ತು ನೋಡು ಅಂತೇಳಿ.
ಹಾಂ ಹಾಂ ಹಾಂ
ಆ ಮಳೆ ಹನಿ ಬೀಳುತ್ತಲ್ಲ ಈ ಜಾತ್ರೆ ಸಂದರ್ಭದಲ್ಲಿ, ಹನಿ ಬಿತ್ತು ಅಂತ ಅಂದರೆ ಸಂಭ್ರಮ ಅಂತ.
ಹಾಂ, ಓಕೆ,
ಅಂದ್ರೆ ಜೋರು ಮಳೆ ಅಲ್ಲ, ಒಂದು ಹನಿ ಬಿತ್ತು ಅಂದರೆ ಶುಭ ಸೂಚನೆ ಅಂತ.
ಶುಭ ಸೂಚನೆ. ಹೌದು.
ಯಾವ ಕಾಲಕ್ಕೆ ಯಾವ ಮಳೆ ಬರುತ್ತೆ, ಯಾವ ಸಂದರ್ಭಕ್ಕೆ ಯಾವ ದಿನ ಮಳೆ ಯಾವ ಮಳೆ ಹುಟ್ಟುತ್ತೆ ಅದನ್ನು ಹಂಗೆ ಹೇಳ್ತಾ ಇದ್ರು.
ಹ್ಞೂ
ಅದನ್ನು ಅದ್ರ ಜೊತೆ ಜೊತೆಗೆ ಯುಗಾದಿ ಸಂಭ್ರಮ ಇದೆಯಲ್ಲ, ಆ ಸಂಭ್ರಮದ ಜೊತೆಗೆ ಮಾರನೇ ದಿನ ಎಲ್ಲ ಬಂದು ಕುಳಿತುಕೊಂಡು ಆ ಪಂಚಾಂಗ ನೋಡಿಕೊಂಡು ಇಂಥ ದಿನ ನಾವು ಹೊಲ ಉಳುಮೆ ಆರಂಭ ಮಾಡಬೇಕು ಅನ್ನೋದು ಕೂಡ ರೈತಾಪಿ ವರ್ಗಕ್ಕೆ ಇದು ವಿಶೇಷವಾದ ಹಬ್ಬ.
ಹ್ಞೂ ಹ್ಞೂ ಹ್ಞೂ. Very nice sir, very nice sir.
ಹಾಂ, ಈಗ ಯುಗಾದಿ ಹಬ್ಬದ ಕುರಿತಾಗಿ ಇನ್ನೊಂದು ಗೀತೆಯನ್ನು ಹಾಡೋಣಂತೆ.
ಆಚಾರ ಎಂಬುವ ಆವಿಗೆ ಮುಚ್ಚಿ ಆರುವ ಎಂಬುವ ಬೆಂಕಿಯ ಹಚ್ಚಿ ಆರುವ ಎಂಬುವ ಬೆಂಕಿಯ ಹಚ್ಚಿ, ಸಾವಿರ ಕೊಡಗಳ ಸುಟ್ಟು ಎಂದು, ಸಾವಿರ ಕೊಡಗಳ ಸುಟ್ಟು ಇಂದು ಸಂತಿಗೆ ಓದು ಮಾರುವ ಈ ಕೀ ಮಾರುವ ಕೀ ಕೀ ಈಕಿ ಕುಂಬಾರಕಿ ಈಕಿ ಕುಂಬಾರಕಿ ಕುಂಬಾರಕಿ ಕಿ ಕುಂಬಾರಕಿ ಕುಂಬಾರಕಿ ಕಿ ಕುಂಬಾರಕಿ. ಈ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕಿ ಕಿ ಕುಂಬಾರಕಿ ಈಕಿ ಕುಂಬಾರಕಿ. ಈ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕಿ ಕಿ ಕುಂಬಾರಕಿ ಈಕಿ ಕುಂಬಾರಕಿ. ಚಿನ್ನ ಎಂಬುವ ಮಣ್ಣನ್ನು ತರಿಸಿ, ತನು ಎಂಬುವ ನೀರನ್ನು ಹಣಸಿ, ಚಿನ್ನ ಎಂಬುವ ಮಣ್ಣನ್ನು ತರಸಿ, ತನು ಎಂಬುವ ನೀರನ್ನು ಹಣಸಿ, ಮನ ಎಂಬುವ ಹುದಲನ್ನು ಕಲಸಿ, ಮನ ಎಂಬುವ ಹುದಲನ್ನು ಕಲಸಿ, ಗುಣ ಎಂಬುವ ಸೂಸನು ಹಾಕಿ, ಈಕಿ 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 ಕುಂಬಾರಕಿ ಈಕಿ ಕುಂಬಾರಕಿ. ಈ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕಿ ಕಿ ಕುಂಬಾರಕಿ ಈಕಿ ಕುಂಬಾರಕಿ.
ಭಕ್ತಿ ಎಂಬುವ ತಿಗರಿಯ ಮಾಡಿ, ಧ್ಯಾನ ಎಂಬುವ ಬಡಗಿಯ ಊರಿ, ಭಕ್ತಿ ಎಂಬುವ ತಿಗರಿಯ ಮಾಡಿ, ಧ್ಯಾನ ಎಂಬುವ ಬಡಗಿಯ ಊರಿ, 360 ಸುತ್ತನೂ ತಿರುಗಿ, 360 ಸುತ್ತನೂ ತಿರುಗಿ ಗಡಗಿ ತಯಾರು ಮಾಡುವಾಕಿ ಈಕಿ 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 ಕುಂಬಾರಕಿ, ಈಕಿ ಕುಂಬಾರಕಿ. ಈ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕಿ, ಈಕಿ ಕುಂಬಾರಕಿ, ಈಕಿ ಕುಂಬಾರಕಿ. ಮೂರು ಕಾಸಿಗೊಂದು ಕುಡಕಿಯ ಮಾರಿ, ಆರು ಕಾಸಿಗೊಂದು ಗಡಗಿಯ ಮಾರಿ, ಮೂರು ಕಾಸಿಗೊಂದು ಕುಡುಕಿಯ ಮಾರಿ, ಮೂರು ಕಾಸಿಗೊಂದು ಕುಡಕಿಯ ಮಾರಿ, ಆರು ಕಾಸಿಗೊಂದು ಗಡಗಿಯ ಮಾರಿ. ವಸುಧೆಯೊಳು ಶಿಶುನಾಳ, ವಸುಧೆಯೊಳು ಶಿಶುನಾಳ ಧೀಶನ ಮುಂದೆ, ವಸುಧೆಯೊಳು ಶಿಶುನಾಳಧೀಶನ ಮುಂದೆ, ವಸುಧೆಯೊಳು ಶಿಶುನಾಳಧೀಶನ ಮುಂದೆ, ಧ್ಯಾನದ ಮುಗಿಯೊಂದು ಇಡುವಾಕಿ, ಕುಡಕೆ ಗಡಗೆ. ಧ್ಯಾನದ ಮುಗಿಯೊಂದು ಇಡುವಾಕಿ ಗಡಗೆ ಕುಡಕೆ ಗಡಗೆ. ಈಕಿ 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 ಕುಂಬಾರಕೆ ಕುಂಬಾರಕೆ ಏಕೆ ಕುಂಬಾರಕೆ. ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕೆ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಕುಂಬಾರಕೆ, ಕುಂಬಾರಕೆ ಕುಂಬಾರಕೆ ಕುಂಬಾರಕೆ, ಏಕೆ ಕುಂಬಾರಕೆ ಕುಂಬಾರಕೆ ಕುಂಬಾರಕೆ.
ಈಕಿ ಧಾರವಾಡದಾಕಿ, ಈಕಿ ಅದ್ಭುತವಾದ ಗಾಯಕಿ ಅಲ್ವಾ?
Thank you sir, thank you sir, thank you sir.
ಎಷ್ಟು ಚೆನ್ನಾಗಿ ಹಾಡಿದ್ರಿ, ಎಷ್ಟು ಚೆನ್ನಾಗಿತ್ತು ಅದ್ಭುತವಾದಂಥ ಹಾಡು, ಸಂತ ಶಿಶುನಾಳ ಶರೀಫರ ಹಾಡು. ಈಗ ಆ ಸಂಭ್ರಮದಲ್ಲಿ ಇನ್ನೊಂದು ಹಾಡನ್ನು ಕೇಳೋಣ ಅಂತ.
ಸರ್, ಒಂದು ನಮ್ಮ ಜೀವನವೆಲ್ಲ ಬೇವು ಬೆಲ್ಲ, ನಾವು ತುಂಬ ಜೀವನದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಸೊ ಅದಕ್ಕೆ ಆ ಹಾಡನ್ನು ಹಾಡಬೇಕು ಅಂತ.
ಅಲ್ವಾ? ಕಷ್ಟ ಸುಖ ಸಿಹಿ ಕಹಿ ಸಮವಿಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯ ಇರಲು ಭಯ ಇಲ್ಲ ಅಲ್ವಾ?
ಅದು ನಮ್ಮ ಮನೆ ದೇವರು ಸರ್, ಅಂದರೆ ನಮ್ಮ ಮನೆ ದೇವರು ಅಂದರೆ ನಮ್ಮ ತಾಯಿ ಮನೆ ದೇವರು ಮಂಗಸೂಳಿ ಮಲ್ಲಯ್ಯ.
ಹಾಂ ಹಾಂ
ಸೊ ಅದ್ರ ಬಗ್ಗೆನೇ ಹಾಡಿದೆ. ಸೊ ಇದು ಒಂದು ಒಳ್ಳೆಯ ಅವಕಾಶ, ಇದನ್ನು ಹಾಡ್ತಾ ಇದ್ದೀನಿ.
ಕೇಳೋಣಂತೆ, ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರಲ್ಲ ಅನ್ನೋ ಗೀತೆಯನ್ನು.
Yes sir.
Mallayya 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 ಬೆಟ್ಟದೊಡೆಯ ಮಲ್ಲಯ್ಯ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವದರ ನಂಬಿದ್ದಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟ ತೊಡೆಯ ಮಲ್ಲಯ್ಯನ ದಯವಿರಲು ಭಯವಿಲ್ಲ, ಮಲ್ಲಯ್ಯನ ದಯವಿರಲು ಭಯವಿಲ್ಲ. ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ಬಿಳಿ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು, ಬಿಳಿ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೊರಟಾರು ಸ್ವಾಮಿ ರಣಧೀರ, ಹೊರಟಾರು ಸ್ವಾಮಿ ರಣಧೀರ, ಮಾಯಕಾರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ, ಆಹಾ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣ. ಮುತ್ತಿನ ಗದ್ದೆ ಬಿಟ್ಟು ಬಾರೆ ಚಂದಗಾತಿ ಚಾಮುಂಡಿ ತಾಯೇ, ಮುತ್ತಿನ ಗದ್ದೆ ಬಿಟ್ಟು ಬಾರೆ ಚಂದಗಾತಿ ಚಾಮುಂಡಿ, ಸಿರಿಯಾದ ಜಾಜಿ ಮೊಗ್ಗು ಅರಳಾವೆ ತಾಯೇ ಅರಳಾವೆ, ಚಾಮುಂಡಿ ತಾಯೇ ಜಾಜಿ ಮೊಗ್ಗು ಅರಳಾವೆ. ಮುತ್ತಿನ ಗದ್ದೆ ಬಿಟ್ಟು ಬಾರೆ ಚಂದಗಾತಿ ಚಾಮುಂಡಿ, ಸಿರಿಯಾದ ಜಾಜಿ ಮೊಗ್ಗು ಅರಳಾವೆ, ಸಿರಿಯಾದ ಜಾಜಿ ಮೊಗ್ಗು ಅರಳಾವೆ, ಚಾಮುಂಡಿ ಸುತ್ತಾಲು ಪರಸೆ ನೆರೆದಾವೆ, ಸುತ್ತಾಲು ಪರಸೆ ನೆರೆದಾವೆ. ಆಹಾ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣ, ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯವಿರಲು ಭಯವಿಲ್ಲ, ಮಲ್ಲಯ್ಯನ ದಯವಿರಲು ಭಯವಿಲ್ಲ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣ, ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣಕ್ಕ ಜಕ್ಕ ಜಕ್ಕಣ್ಣ ಕಣ್ಣ. ಮಲ್ಲಯ್ಯ ಬೆಟ್ಟದೊಡೆಯ ಮಾಯ್ಕಾರ ಮಲ್ಲಯ್ಯ ಮಾಯ್ಕಾರ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ.
ಒಂದು ಹಾಡು ಒಬ್ಬ ಹಾಡುಗಾರ್ತಿ ಕೈಲಿ ಸಿಕ್ಕಿದ್ರೆ ಎಷ್ಟು ಅದ್ಭುತವಾಗಿ ಕೇಳುತ್ತೆ ಅಲ್ಲ ಹಾಡು. ಅದು ನಿಮ್ಮ ಧ್ವನಿನಲ್ಲಿ ಮತ್ತು ನಿಮ್ಮ ಆ ವಿದ್ವತ್ನಲ್ಲಿ ಎರಡಕ್ಕೂ ಬೇವು ಬೆಲ್ಲ ಮಿಶ್ರಣ ಹೇಗಿರುತ್ತೋ ಅದು ಕಹಿ ಅಂತ ಇಲ್ಲ. ಈಗ ಹೋಳಿಗೆಯಲ್ಲಿ ಹೂರ್ಣ ಇರುತ್ತಲ್ಲ, ಗೊತ್ತಲ್ಲ, ಬೇಳೆ ಬೆಲ್ಲ ಅದರ ಮಿಶ್ರಣ, ಅದು ಹದವಾಗಿದ್ದರೆ ಒಬ್ಬಟ್ಟು ಹೋಳಿಗೆ.
ಹೌದು ಸರ್,
ಇದು ಅದ್ಭುತವಾದಂಥ ಸಂಗಮ ಸಂಗಮ
thank you. ಎಲ್ಲ ಈ ಒಂದೊಂದು ಹಾಡುಗಳು ನಾನು ನಿಮ್ಮ ಹತ್ರ ಕೇಳಿ ಕೇಳಿ ಪದೇ ಪದೇ ಸರ್ ಏನಾದ್ರು ಹೊಸದಿದ್ರೆ ಹೇಳಿ ಸರ್, ಯಾವ್ದಾದ್ರು ಒಂದು ಸಿಚುವೇಶನ್ಗೆ. ಯಾಕೆಂದರೆ ಸರ್ ಯಾವಾಗಲೂ ಹೇಳ್ತಿರ್ತಾರೆ, ಒಂದು 40-50 ಸಾವಿರಕ್ಕಿಂತನೂ ಹೆಚ್ಚು ಜನಪದಗಳಿವೆ, ಅದರಲ್ಲಿ ಸಿಕ್ಕಿರೋದು ಒಂದು 10%, ಆ 10%ಅಲ್ಲಿ ಫೇಮಸ್ ಆಗಿರೋದು ಬರೀ 10%.
ಇದೆ ಇದೆ ಕೇಳೇ ಇಲ್ಲ ನಾವು ಅಷ್ಟೇ ಅಷ್ಟೇ.
ಸೊ ನೀವು ಯಾವಾಗಲೂ ಹೇಳ್ತಿರ್ತೀರಿ ಸಾಕಷ್ಟಿದೆ. ಸೊ ಇದೇ ಥರ ನಂಗೆ ಒಳ್ಳೆ ಒಳ್ಳೆ ಹಾಡುಗಳನ್ನು ನಾನು ಹೇಳ್ತಾ ಇರಿ ಸರ್, ನಾನು ಹಾಡೋದಕ್ಕೆ ರೆಡಿ, ಕಲಿಯೋದಕ್ಕೆ ರೆಡಿ. ಆ್ಯಂಡ್ ನನಗೆ ನನ್ನ ತಾಯಿ ಮನೆದು ಮನೆ ದೇವರು ಮಂಗಸೂಳಿ ಮಲ್ಲಯ್ಯ. ಸೊ ಈ ಒಂದು ಉಗಾದಿಗೆ ಆ ಹಾಡು ಹಾಡೋಕ್ಕೆ ನಂಗೆ ಅವಕಾಶ ಸಿಕ್ತು.
ಒಳ್ಳೆ ಸಂತೋಷ, ಭಾಳ ಸಂತೋಷ.
So thanks to Gaanagaradi.
ತುಂಬ ಚೆನ್ನಾಗಿ ಹಾಡಿದ್ರಿ, ತುಂಬ ಚೆನ್ನಾಗಿ ಹಾಡಿದ್ರಿ.
Thank you sir.
ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಕಷ್ಟ ಸುಖ ಎರಡನ್ನೂ ಸಮಾನಾಗಿ ಸ್ವೀಕರಿಸಬೇಕು ಅನ್ನೋದೇ ಯುಗಾದಿ ಹಬ್ಬದ ತತ್ವ.
ಹೌದು
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಸ್ವಲ್ಪ ಅನುಕೂಲಸ್ಥರು ಏನು ಮಾಡ್ತಿದ್ರು, ಬೇಳೆ ಅಂದರೆ ತುಗರಿ ಬೇಳೆ ಹಾಕಿ ಒಬ್ಬಟ್ಟು ಮಾಡೋದು. ಸ್ವಲ್ಪ ಅನುಕೂಲ, ಹಣಕಾಸಿನಲ್ಲಿ ಸ್ವಲ್ಪ ಅನುಕೂಲ ಇದ್ದರೆ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಬೇಳೆನೂ ತರಕ್ಕಾಗದೇ ಇರುವಂಥ ಪರಿಸ್ಥಿತಿಲಿದ್ದವ್ರಿಗೆ ಯಾವ ಬೇಳೆ ಸಿಗ್ತಿತ್ತು ಅಂತ?
ಅಲ್ಲ.
ಹುರುಳಿಕಾಳು.
ಓ
ಹುರುಳಿಕಾಳಿನಲ್ಲಿ ಬೇಳೆ ಮಾಡಿ ಅದರಲ್ಲಿ ಒಬ್ಬಟ್ಟು ಮಾಡುವಂಥದ್ದು. ಅದು ತಿನ್ನಬೇಕಾದ್ರ ರುಚಿ ಏನು ಗೊತ್ತಾ? ಮೊದಲೆಲ್ಲ ಹುರುಳಿಕಾಳು ಒಬ್ಬಟ್ಟು ಮಾಡ್ತಾರ ನಿಮ್ಮ ಮನೆಯಲ್ಲಿ ಅಂತ ಆಡ್ಕೊಳ್ತಿದ್ದವರು ಹುರುಳಿಕಾಳನ್ನು ಕುದುರೆಗಳಿಗೆ ಕೊಡ್ತಿದ್ರು.
ಹೌದು,
ಅದು ತಿಂದರೆ ಕುದುರೆ ಶಕ್ತಿ ಗೊತ್ತಲ್ಲ, ಹಾರ್ಸ್ ಪವರ್ ಅಂತೀವಲ್ಲ ನಾವು, ಆ ಹಾರ್ಸ್ ಗ್ರಾಮ್ ಅಂತ ಹೇಳ್ದ, ಹಾರ್ಸ್ ಪವರ್ ಅಂತೀವಲ್ಲ, ಅಷ್ಟು ಎನರ್ಜಿ ಇದೆ ಅದರಲ್ಲಿ.
ಅದಕ್ಕೆ ಹಾರ್ಸ್ ಗ್ರಾಮ್ ಅಂತಾನೆ ಇಂಗ್ಲೀಷಲ್ಲಿ ಹೇಳೋದು. ಹೌದು. ಹ್ಞೂ
ಈ ತುಗರಿ ಬೇಳೆಗಿಂತ ಹುರುಳಿಕಾಳಿದೆಯಲ್ಲ, ಅದರಲ್ಲಿ ಹೆಚ್ಚು ಪ್ರೋಟೀನ್ಸ್ ಮತ್ತು ಎಲ್ಲ ಥರದ ಪೋಷಕಾಂಶಗಳು ಸಿಗುತ್ತೆ.
ಅಂಶ. ಹಾಂ.
ಹಾಗಾಗಿ ನಾವು ಅಂದ್ಕೊಳ್ತಿದ್ವಿ ಇದು ಹಂಗೆ ನೋಡಿದ್ರೆ ಆ ಒಬ್ಬಟ್ಟೆ ಚೆನ್ನಾಗಿದೆ ಅಲ್ಲ ಅಂತ ಅನಿಸ್ತಿತ್ತು.
ಹ್ಞೂ
ಆವಾಗ ಚಿಕ್ಕ ವಯಸ್ಸಲ್ಲೆಲ್ಲ ಅಂತ ಇದ್ರು ಈ ಬೇಳೆ ಒಬ್ಬಟ್ಟು ನಾವೆಲ್ಲ ಏನು ಮಾಡ್ತಿದ್ವು ಅಂದರೆ, ನಮ್ಮ ಹುಡುಗರೆಲ್ಲ ಜೊತೆಲಿ ಇರ್ತಿದ್ವಲ್ಲ, ಈ ಒಬ್ಬಟ್ಟು ಕೊಟ್ಬಿಟ್ಟು ಆ ಒಬ್ಬಟ್ಟು ತಿನ್ನುವು, ಅದು ರುಚಿ ಸಿಕ್ತಿತ್ತು.
ಹ್ಞೂ ಹ್ಞೂ
ಅವ್ರ ಹುಡುಗರಿಗೆ ಏನಂತಂದರೆ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿದೆ ಅಂತ. ನೋಡ್ರಿ, ಎಲ್ರಿಗೂ ಅಷ್ಟೇ, ಯಾವುದಿದೆ ಅದ್ರ ಬಗ್ಗೆ ಆಸಕ್ತಿ ಇರಲ್ಲ, ಯಾವುದಿಲ್ವೋ ಅದ್ರ ಬಗ್ಗೆ ಕುತೂಹಲ ಅಲ್ವಾ?
ಹೌದು. ಅಲ್ಲ, ಈಗ ನೋಡಿ, ರಾಗಿ ಮುದ್ದೆ ಆಗಲಿ, ನಮ್ಮದು ಜೋಳದ ಮುದ್ದೆ, ನಾವು ಉತ್ತರ ಕರ್ನಾಟಕದಲ್ಲಿ ಜೋಳದ ಮುದ್ದೆ ಮಾಡ್ತೀವಿ, ಈ ಕಡೆ ರಾಗಿ ಮುದ್ದೆ, ಅದೀಗ ಡೆಲಿಕೆಸಿ ಆಗಿದೆ.
ಹ್ಞೂ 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 ಅಲ್ವಾ?
Let's all go to party, ragi mudde party, ಜೋಳದ ರೊಟ್ಟಿ ಪಾರ್ಟಿ. ಸೊ ನಮಗೆ ಅನ್ಸುತ್ತೆ ಎಲ್ಲ ವಾಪಸ್ ಅಲ್ಲೇ ಬರ್ತಾ ಇದ್ದಾರೆ.
ಅಲ್ಲೇ ಬರುತ್ತೆ ಮಿಲೆಟು, ನವಣೆ ಬಂತು, ಸಜ್ಜೆ ಬಂತು,
ಮಿಲೆಟ್, ನವಣೆ ಬಂತು, ಎಲ್ಲೇ ಬಂತು, ಸಜ್ಜೆ ಬಂತು. ಸೊ ಅದನ್ನು ರೂಟೆಡ್ ಅಂತ ಹೇಳ್ತಾರೆ. ಮಕ್ಕಳಿಗೆ ಹುಷಾರು ಅಲ್ಲ, ಮಕ್ಕಳಿಗೆ ಹುಷಾರು ತಪ್ಪಿದ್ರೆ ಹುಟ್ಟಿದ ಊರಿಗೆ ಕರ್ಕೊಂಡು ಹೋಗಿ ಅಂತಾರೆ, ಸರಿ ಹೋಗ್ತಾರೆ ಮಕ್ಕಳು ಅಂತ.
ಸಿರಿಧಾನ್ಯಗಳು ಅಂತ ಕರೀತಾರೆ ಈಗ ಅದನ್ನು. ಹೌದು. ಹ್ಞೂ ನೋಡಿ
ಈಗ ನೋಡಿ, ನಮ್ದೆಲ್ಲ ಆರೋಗ್ಯ ಹಾಳಾಗಿದ್ದು ಹೆಂಗೆ ಹುಟ್ಟಿದ್ರಿ ಹಂಗೆ ತಿನ್ನಕ್ಕೆ ಶುರು ಮಾಡಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಹೇಳೋದು ಅಂತಲ್ವಾ?
ಸೊ ನಾವು ಕಲಿತಾ ಇದ್ದೀವಿ. <laughs> ಬಟ್ ಎಸ್ ಸರ್, ಅದು ನೀವು ಹೇಳಿದ ನಿಜ.
ಹೌದು
ಅದರಲ್ಲಿ ನಮ್ಮದು ಟ್ರೆಡಿಷ್ನಲ್ ರೆಸಿಪೀಸ್ನ ನಾವು ಏನೂ ಚೇಂಜ್ ಮಾಡದೆ ಹಾಗೇ ತಿಂದರೆ, ಆದಾದ ಕಾಲದ ತಕ್ಕಾಗಿ ನೀವು ಹೇಳಿದಾಗೆ ಸೀಸ್ನಲ್ ಫ್ರೂಟ್ಸು, ಸೀಸ್ನಲ್ ಇದು ಮಾಡಿರೋದು.
ಹೌದು ಹೌದು,
ಸೊ I think ಅದು ಒಂದು ಒಳ್ಳೆಯ ಸಂದೇಶ ಸರ್ ಇದು ಈಗಿನ ಜನ್ರೇಷನಿಗೆ.
ಖಂಡಿತ ಖಂಡಿತ
ಸೊ ಒಂದು ಒಳ್ಳೆಯ ಮಾತು ಸರ್. ಹುರುಳಿ ಕಾಳದು ನಾನೀಗ ಮಾಡಿಸ್ಕೊಂಡು ತಿನ್ನಲೇಬೇಕು.
ಮಾಡಿ, ಒಂದಿನ ಅದನ್ನು ಪ್ರಯತ್ನ ಮಾಡಿ, ಹುರುಳಿಕಾಳನ್ನು ಒಂದಿನ ಪ್ರಯತ್ನ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು.
Yes sir, yes sir, definitely sir, definitely sir.
ನನಗೆ ಈಗ ಅನಿಸುತ್ತೆ ನೋಡಿ, ಈಗ ಅದೇ ಬೇಕು ಅಂತ ಅನಿಸುತ್ತೆ ಒಂದೊಂದು ಸರಿ.
ಹೌದು,
ಪ್ರಯತ್ನ ಮಾಡಿ. ಧನ್ಯವಾದಗಳು. ಹಬ್ಬ ಇವತ್ತು ಹಬ್ಬ ಸಾರ್ಥಕ ಆಯಿತು ಅನಿಸ್ತು ಅಲ್ವಾ?
thank you sir.
ಪ್ರಿಯ ವೀಕ್ಷಕರೇ, gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ರಿ. ಯುಗಾದಿ ಹಬ್ಬದ ಸಂಭ್ರಮದಲ್ಲಿ ತಾವೆಲ್ಲರೂ ಮಿಂದೆದ್ದಿದ್ದೀರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಸೊಗಸಾದ ಹಾಡುಗಳನ್ನು ಹಾಡಿ ರಂಜಿಸಿದಂಥ ನಾಡಿನ ಹೆಸರಾಂತ ಗಾಯಕಿ ಸಿಂಚನ್ ದೀಕ್ಷಿತ್ರವ್ರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು ಹಾಗೂ ಹಬ್ಬದ ಶುಭಾಶಯಗಳು.
ಪ್ರತಿಯೊಬ್ಬ ವೀಕ್ಷಕ gaanagaradi ಕಾರ್ಯಕ್ರಮವನ್ನು ಒಂದು ಐತಿಹಾಸಿಕ ಮಟ್ಟದಲ್ಲಿ ಕರೆದೊಯ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಇಷ್ಟೊಂದು ಅತ್ಯದ್ಭುತ ಗೀತೆಗಳನ್ನು ಹಾಡೋದಕ್ಕೆ ಒಂದು ಒಳ್ಳೆಯ ಜಾಗ, ಒಂದು ಒಳ್ಳೆಯ ಸ್ಟೇಜ್, ಒಂದು ಒಳ್ಳೆಯ ವಾತಾವರಣ, ಅದು ಕರೆಕ್ಟಾಗಿ ಹೇಳಬೇಕು ಅಂದರೆ ಸಿಗೋದು ಗಾಯಕರಿಗೆ ತುಂಬ ಕಷ್ಟ.
ವೇದಿಕೆ.
ನಾವು ಪ್ರತಿ ಸಲ ಹಾಡೋಕ್ಕೆ ಬಂದಾಗ ಒಂದು ಹೊಸ ಹುಮ್ಮಸ್ಸಲ್ಲಿ ಬರ್ತೀವಿ. ಹಾಡು ಹುಡುಕಿ ಹುಡುಕಿ ಆದಷ್ಟು ನಿಮಗೆ ಪುಸ್ತಕದಲ್ಲಿ, ಇಂಟರ್ನೆಟ್ಟಲ್ಲಿ ಸಿಗದೇ ಇರೋವಂಥ ಹಾಡುಗಳನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡೋ ಪ್ರಯತ್ನದಲ್ಲಿ ನಾವಿದ್ದೀವಿ.
ಹೌದು ಹೌದು
ಆ್ಯಂಡ್ ನನಗೆ ಯಾವಾಗಲೂ ಹೇಳ್ತಾರೆ ಸರ್ that ಆದಷ್ಟು ಹಾಡುಗಳನ್ನು ನಾವು ಹಾಡು ಒಂದು ಭರವಸೆ, ನಂಬಿಕೆ ಇಟ್ಕೋಬೇಕು ಅಂತ.
ಹೌದು,
ಸೊ ಇದು ಯಾವಾಗಲೂ ನನಗೊಂದು ಪ್ರೀತಿಯಿಂದ ಅವಕಾಶ. ನಾನು ಯಾವಾಗಲೂ ಹೇಳ್ತೀನಿ ನನಗೆ ಇದು ತವ್ರ ಮನೆ ಅಂತ. ಯಾವಾಗಲೂ ಅವಕಾಶ ಮಾಡಿಕೊಟ್ಟಂಥ ಇಡೀ ವೃಂದಕ್ಕೆ ನಾನು ಚಿರಋಣಿ. ಎಲ್ಲ ಪ್ರತಿಯೊಬ್ಬ ಮ್ಯೂಸಿಷಿಯನ್ಸ್ಗೂ ನಾನು ಚಿರಋಣಿ for making it so special. And ಎಲ್ಲರಿಗೂ ಮತ್ತೊಮ್ಮೆ ಉಗಾದಿ ಹಬ್ಬದ ಶುಭಾಶಯಗಳು. And thank you sir for always guiding all the artist. ಇಲ್ಲಿ ಬರೋ ಪ್ರತಿ ಆರ್ಟಿಸ್ಟ್ಗೂ ನೀವು ಒಳ್ಳೆ ಒಳ್ಳೆ ಹಾಡನ್ನ ಹಾಡಿ ಅಂತ ನೀವು ಬೆಳೆಸ್ತೀರಿ. ಸೊ ಮತ್ತೊಮ್ಮೆ ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು. ಹಾಗೆ ನಮ್ಮ ವಾದ್ಯ ವೃಂದದ ಗೆಳೆಯರು ಕೂಡ ಅದ್ಭುತವಾದಂಥ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು ಹಾಗೂ ಹಬ್ಬದ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.